ಎಲ್ಲರಿಗೂ Nisarga Creations ನ ವಂದನೆಗಳನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಈಗ ನಮ್ಮ ದೇವಾನುದೇವತೆಗಳಲ್ಲಿ ಪ್ರಮುಖವಾದವರು ತ್ರಿಮೂರ್ತಿಗಳು. ಅದೇ ಥರ ನಮ್ಮ ಆಯುರ್ವೇದದಲ್ಲಿ ನಮ್ಮ ಆರೋಗ್ಯವನ್ನು ಮತ್ತು ನಮ್ಮ ಆಯುಸ್ಸನ್ನು ಕಾಪಾಡೋದಕ್ಕೆ ಅಂತ ಒಬ್ಬ ತ್ರಿಮೂರ್ತಿಗಳಿದ್ದಾರೆ. ಅವರು ಯಾರು, ಅವ್ರ ಬಗ್ಗೆ ಏನೇನು ಅಂತ ಹೇಳೋಣ ಅಂತ ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದರಲ್ಲಿ ಫಸ್ಟ್ ಅಳಲೆಕಾಯಿ. ಅಳಲೆಕಾಯಿ ಅಂತಂದರೆ ಆಲ್ರೆಡಿ ತುಂಬ ಜನಕ್ಕೆ ಗೊತ್ತಿರುತ್ತೆ ಇದ್ರ ಬಗ್ಗೆ, ಕೆಲವೊಬ್ಬರಿಗೆ ಇನ್ನೂ ಗೊತ್ತಿಲ್ಲದಿರುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಇದನ್ನು ಹೇಳ್ತಾ ಇದ್ದೀನಿ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದನ್ನು ಮಾಡುವಂಥದ್ದು. ಇದರಲ್ಲಿ ಇರೋವಂಥ ಔಷಧೀಯ ಗುಣಗಳು ನಮ್ಮ ದೇಹದಲ್ಲಿರೋವಂಥ ಕಾಯಿಲೆಗಳನ್ನು ಬೇರು ಸಮೇತ ಕಿತ್ತು ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದರಲ್ಲಿ ಫಸ್ಟ್ ಆರೋಗ್ಯಕರವಾದ ವಿಷಯ ಅಂತಂದರೆ ಅದರಲ್ಲಿ ಟೇಸ್ಟ್ ವೈಸ್ ನೋಡಿದ್ವಿ ಅಂದರೆ ಒಗರು ಮತ್ತು ಹುಳಿಯನ್ನು ಸೇರಿ ಇರುತ್ತೆ ಅದರಲ್ಲಿ. ಅಂದರೆ ಅದನ್ನು ನಾವು ಯೂಸ್ ಮಾಡಿದ್ವಿ ಅಂದರೆ ಅದು ಬಂದು ಬಾಯಲ್ಲಿ ಹಾಕ್ಕೊಂಡಾಗ ಒಗರು ಮತ್ತು ಹುಳಿ ಎರಡು ಮಿಕ್ಸ್ ಆಗಿರೋವಂಥ ರುಚಿಯನ್ನು ಕೊಡುತ್ತೆ. ಇದು ನಮ್ಮ ಜೀರ್ಣ ಶಕ್ತಿಗೆ ತುಂಬಾ ಒಳ್ಳೆಯದು. ಅಜೀರ್ಣ ಆಗುತ್ತೆ, ವಾಯು ತೊಂದರೆಗಳಾಗುತ್ತೆ, ಅದೆಲ್ಲದಕ್ಕೂ ಇದು ತುಂಬ ಒಂದು ಒಳ್ಳೆಯ ಔಷಧೀಯ ಗುಣವನ್ನು ಹೊಂದಿದೆ. ಅಂದರೆ ಇದು ನಮ್ಮ ನಾವು ಊಟ ಮಾಡ್ತೀವಿ, ಅನ್ ಟೈಮ್ ಊಟ ಮಾಡಿದಾಗ ಅವಾಗೆಲ್ಲ ನಮಗೆ ವಾಯು ತೊಂದರೆ ಆಗುತ್ತೆ, ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ, ಹೊಟ್ಟೆ ಒಂಥರ ಪೇಯ್ನ್ ಬರುತ್ತೆ. ಅದನ್ನೆಲ್ಲನೂ ಈ ಅಳಲೆಕಾಯಿ ತೆಗೆದು ಹಾಕುತ್ತೆ. ಅದ್ರ ಜೊತೆಗೆ ಬರೀ ಹೊಟ್ಟೆ ಒಳಗಡೆಂದು ಅಂತಲೇ ಅಲ್ಲ, ನಮ್ಮ ಬಾಹ್ಯ ಸೌಂದರ್ಯ ಅಂದರೆ ಕೂದಲಿಗೆ ಕೂದಲಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿದೆ. ಮತ್ತು ತ್ವಚೆ, ನಮ್ಮ ಸ್ಕಿನ್ನಲ್ಲಾಗುವಂಥ ಕೆಲವೊಂದು ತುರಿಕೆ ಅಥವಾ ಬೆವರು ಜಾಸ್ತಿ ಬರೋದು ಆ ಥರ ಎಲ್ಲ ಇತ್ತು ಅಂದಾಗ ನಾವು ಇದನ್ನು ಕಷಾಯ ಮಾಡಿ ಕುಡಿತಾ ಬಂದ್ವಿ ಅಂದರೆ ಅದು ಆ ತೊಂದರೆಯಿಂದ ನಮ್ಮನ್ನು ಮುಕ್ತವನ್ನಾಗಿ ಮಾಡುತ್ತೆ.